ಎಲ್ಲ ರೀ, ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದರಿ? ನಾವಂತ ಸೂಪರ್ ಆಗದೀವಿ. ಏನ ಏನ ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಮ್ಮ ಮನೆಯವರು ಟ್ರೈಲಿಗೆ ಹೋಗಿದ್ರು. ನಿನ್ನೆ ಟ್ರೈಲಿಗೆ ಹೋಗಿದ್ರು ಅಂತ ಹೇಳಿದ್ನಲ್ಲ, ನಿನ್ನೆ ಪೂರ್ತಿ ನಾನು ವಿಡಿಯೋ ಮಾಡಿಲ್ಲ. ಯಾಕಂತಂದ್ರೆ ಶ್ರೀಗೂ ಕೂಡ ಒಂದು ಸ್ವಲ್ಪ ಜ್ವರ ಬಂದಿದ್ವು. ಹಾಗಾಗಿ ಅಂಗನವಾಡಿ ಕಳಿಸಿದ್ನೆಲ್ಲ, ಬರೋಷ್ಟೊತ್ತಿಗೆ ಜ್ವರ ಬಂದಿದ್ವು ಅಂತ ಹೇಳಿ ಇದನ್ನ ಮಾಡಿದ್ರು. ನಂದು ಮೂಡ್ ಆಫ್ ಆಗೋಗಿತ್ತು. ಸ್ವಲ್ಪ ಇದು ನುಸ್ಸಾಕತ್ತಿತ್ತಲ್ಲ, ಹಾಗಾಗಿ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ ನಿನ್ನೆ. ಓಮು, ಯಾರು ಬಂದ್ರು?
ಚಲ್ಬೇಡ.
ಏನ್ ತಂದನ? ಅದೊಂಥರ ಎಲ್ಲರ ಒಂದಿನ ಹೋಗಿ ಬಂದಿದ್ರಪ್ಪು, ಬರಲ್ತಿಗೆನ ಬರೋದ್ರಾಗ ಕೈಯಾಗ ಏನ್ರ ಹಿಡ್ಕೊಂಡ್ ಬಂದ್ರ ಅದೊಂದ್ ಖುಷಿ.
ಇಲ್ಲ ಇಲ್ಲ ಇಲ್ಲ, ಇಲ್ಲ ತಗೊಳ್ಳ.
ಆ ನಮ್ಮ ಅಪ್ಪ ಏನ್ರ ತಂದ, ನಮ್ಮ ಮಮ್ಮಿ ಏನ್ರ ತಂದ್ಲಾನಂತ ಎಲ್ಲಾರ ಹೋಗಿ ಬಂದ್ರ ಅದೊಂದ್ ಇದು ಖುಷಿ ನೋಡೋದು.
खाएगा खाता खाएगा ए
ಉಪ್ಪಾ.
ಓ
ಹೋಗ್ ಬರ್ತೀನಿ ಟಾಟಾ, ಹೋಗ್ ಬರ್ತೀನಿ ಟಾಟಾ.
ಟಾಟಾ ಬರ್ರಿ ಬರ್ಲಾ?
ಹ್ಮ್.
बोला.
ಡ್ಯೂಟಿಗೆ ಹೋಗ್ಕನ್ ಪಪ್ಪ.
ಸರಿ, ಬಾಯ್.
ಅಯ್ಯೋ ಕೂಸ್ ಪಾಪ.
ಇಲ್ಲ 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 ಇಲ್ಲ, ಹಂಗ ಮಜಾಕ್ ಮಾಡಿದೆ, ಮಜಾಕ್ ಮಾಡಿದೆ, ಮಜಾಕ್ ಮಾಡಿದೆ, ಮಜಾಕ್ ಮಾಡಿದೆ. ಇಲ್ಲ ಇಲ್ಲ, ಟಾಟಾ ಕರ್, ಹಾಯ್ ಕರ್, ಹಾಯ್ ಕರ್.
ಹಾಯ್. ಏ ನಶಿನಾಗ ಶ್ರೀ ನನ್ ಮೊಬೈಲ್ ತಗೊಂಡನ, ಬ್ಯಾಟ್ರಿ ಹಚ್ಚಾನ, ಬ್ಯಾಟ್ರಿ ಹಚ್ಚಿ ಹಿಂಗ ಹಿಂಗ ನೋಡತನ. ಓಂಕಾರ I pay I pay ಮಾಡಕತ್ತ ನೀವ. ಅದಿರ್ ಶ್ರೀ ಮೊಬೈಲಿಗೆ ಬ್ಯಾಟ್ರಿ ಹಚ್ಚಿದ್ದಿ ಸಿರಿ ಓಮು ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅನ್ನತ್ತಿದ್ನಿಲ್ಲ ಅಪ್ಪಾಜಿ.
ಹೌದಾ? ಹಾಯ್ ಫ್ರೆಂಡ್ಸ್ ಬೋಲ್, ಹಾಯ್ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್ ಅನ್ನ.
ಹಾಯ್ ಫ್ರೆಂಡ್ಸ್.
ಶೆಂಡಿ ನೋಡ್ರಿ ಅವ್ವ, ಶೆಂಡಿ ಇದ್ರ ಶೆಂಡಿ ಶೆಂಡಿ ನೋಡ್ರಿ ಅವ್ವ, ಖುಷಿನ್ ಶೆಂಡಿ ನೋಡ್ರಿ ಅವ್ವ, ಚಂಡಿ ಚಂಡಿ ಶೆಂಡಿ ಬಂದಿಲ್ಲ.
ಯಾಕ?
ಕಚ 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 ಕಚ.
ಬಾಯ್.
ಏನಂತ? ನಿನ್ ಗಾಡಿ ಮ್ಯಾಗ ಹೋಗ್ಬೇಡ.
ಬಿಚ್ಚಿ ಬಿಚ್ಚಿ ಮಾಡಿದೆ.
ಎಸ್ ತಿಂತಾರ ನಡೀತದ, ಎಸ್ ತಿಂತಾರ ನಡೀತದ.
ಹಾಂ,
ನಾನ್ ರೀ ಅನ್ನ ಮತ್ತೆ ಬೇಳೆ ಸಾಂಬಾರ್. ಊಟ ಮಾಡ್ದೇನಪ್ಪು?
ಇದ್ರೆ ಕೊಟ್ಬಿಡ್ಬೇಕು ಅದು.
ಹಾಲು ತಗೊಂಡಿ ಒಳ್ಳೆ ಚಲೋ ಅಲ್ಲಿಲ್ಲನ?
ಸ್ವಿಚ್ ಇದು ಆಗೈತೆ, ಅದು ಹೋಗೈತೆ, ಅದು ಹೊಸ ಹಾಕೋ ಮೊನ್ನೆ ಅಂದಾರ ಅವರು.
ಎಂತ ಸುಚ್ಚು?
ಕರೆಂಟ್ ಬ್ಯಾಟ್ರಿ ಸ್ವಿಚ್ ಬರ್ತಾ, ಆ ಸ್ವಿಚ್ ಹೋಗೈತೆ, ಹಾಕಂತ ಹೇಳಿದ್ರು. ನಾನು ಟೈಮ್ ಸಿಕ್ಕಿಲ್ಲ ಅದು.
ಈಗ ಹೋಗಕ್ ಚಲೋ ಆಗಲ್ಲ ಅದು?
ಚಲೋ ಆಗಲ್ಲ ಈಗ, ಅದಕ್ಕೆ ನೋಡ್ಬೇಕು.
ಹೌದನ? ಉಂಡು ಬಿಡು ಬಾ ಹಂಗಾರೆ, ಸುಮ್ಮ ಕೊಟ್ಬಿಡ್ತೀನಿ.
ಇದ್ದು ಕಾಟನ್ ಬಿಚ್ಚಾರ ಈ ಕಡೆ ಬನ್ನಿ, ಈ ಕಡೆ.
ನೋಡ್ರಿ ಇಲ್ಲೇ ಚಲೋ ಆತ್ರಿ ಅನ್ನ. ಕುಕ್ಕರ್ ತುಂಬ ಅನ್ನ ಮಾಡಿ ನಾನು ಎಲ್ಲರಿಗೆ ಆಗಂಗ ಸಂಜೆಗೆ ಎಲ್ಲಿ ಮಾಡ್ಲಿ ಅಂತ ಹೇಳ್ಕೇಸಿ ಮಾಡಿದ್ದೆ, ಕರೆಕ್ಟ್ ಆಯ್ತು ನೋಡ್ರಿ. ಬೇಳೆ ಸಾರು ಅನ್ನ ಅವ್ರಿಗೆ ಉಣಿಸ್ತೀನಿ ರೀ, ಅವ್ರಿಗೆ ಉಣ್ಣಾಕ ಕೊಡ್ತೀನಂತ. ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ ಸದ್ಯಕ್ಕೆ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಲಾಗ ಸ್ಟಾರ್ಟ್ ನಮ್ಮ ಮನೆಯವ್ರು ಬಂದಾಗ ಹಿಡ್ಕೊಂಡು ಇವತ್ತು ನಾನು ಲಾಗ ಸ್ಟಾರ್ಟ್ ಮಾಡೀನಿ. ನೆಕ್ಸ್ಟ್ ಇವಾಗ ನೋಡ್ರಿ, ನಾನು ಪೂಜೆಗೆ ಹೋಗಿದ್ನಿ. ಯಾವ ಪೂಜೆ ಅಂದ್ರೆ ನವರಾತ್ರಿ ಲಾಸ್ಟ್ ವಿಡಿಯೋ ಯಾವಾಗ ಬರುತ್ತಾ ಗೊತ್ತಿಲ್ಲ, ಯಾಕಂದ್ರೆ ಮನೆಯವ್ರ ವಿಡಿಯೋ ಕರೆಕ್ಟಾಗಿ ಅದನ್ನ ಅಪ್ಲೋಡ್ ಮಾಡವಂದ್ರೆ ನಾನು ಹುಡುಗರೊಳಗೆ ಫುಲ್ ಒಂಥರ ಜಾಮ್ ಆದಾಗ ಆಗಿದ್ರಿ. ಶ್ರೀಗೂ ಕೂಡ ಜ್ವರ ಬಂದಿದ್ವಲ್ಲ, ಹಾಗಾಗಿ ಆ 9 ದಿನ 9 ದೇವತೆಗಳದ್ದು 9 ಕಲರ್ ಸೀರೆ ಉಟ್ಕೊಂಡು ಉಟ್ಕೊಂಡು ಊರ್ ಕಡೆ ಸಿಕ್ಕಾಪಟ್ಟೆ ಜನ ಪೂಜೆ ಮಾಡ್ತಾರ. ಅದು ಒಂದು ಇದನ್ನೇ ವೈಭೋಗನೇ ಚಂದ ರೀ, ಅದು ಒಂಥರ ರೀತಿನೇ ಚಂದ. ಎಲ್ಲ ಓಣೆನಾರ್ ಸೇರಿ ಗೆಳತಿಯರ್ ಗೆಳತಿಯರು, ದೊಡ್ಡೋರು ಸಣ್ಣೋರು, ಡ್ರೆಸ್ ಹಾಕೊಳ್ಳೋರು ಡ್ರೆಸ್, ಸಾರಿ ಉಟ್ಕೊಳ್ಳೋರು ಸಾರಿ, ನಶಿನಾಗೇನೆ ಎದ್ದು ಮನೆಗಿನಿ ಒರೆಸಿ ತಲೆ ಸ್ನಾನ ಮಾಡಿ, ಯಾವ್ದು ಆ ದಿನ ಯಾವ ಕಲರ್ ಸೀರೆ ಇರ್ತೈತಿ ದೇವತೆ ಉಡು ಸೀರೆ, ಆ ಕಲರ್ ಸೀರೆ ಉಟ್ಟು ಬನ್ನಿ ಗಿಡಕ್ಕೆ ಹೋಗಿ ಅಲ್ಲಿ ನಶಿನಾಗ ಪೂಜೆ ಮಾಡಿ, ಅದು ಒಂದು ಇದನ್ನ ಬೇರೆ ರೀ. ಲಾಸ್ಟ್ ಒಂದ್ ಸೆಲ್ಫಿ ತಕೊಂಡ್ ಸ್ಟೇಟಸ್ ಇಟ್ಬಿಡೋದು ಇವತ್ತಿನ ಪೂಜಾ ಪೂರ್ಣ ಅಂತೇಳಿ. ಇಲ್ಲ ಇಲ್ಲಿ ಆ ತರ ಏನೂ ಮಾಡಂಗಿಲ್ಲಲ್ಲ, ಆದ್ರೆ ಪೂರ್ಣಿಮಾ ಅನ್ನಕ್ಕೆ ಎಲ್ಲಿ ಹೊರಗೆ ಹೋಗಿಲ್ಲ. ಆದ್ರೆ 9 ದಿನ ಪೂಜೆ ಅಂತ ಮಾಡ್ಕೇಶಿ ಉಡಿ ತುಂಬೋದು ಇಟ್ಕೊಂಡಿದ್ದಳ್ರಿ. ಮತ್ ನನಗ ರಚಿತಾಗ ಕರ್ದಿದ್ಲು, ಮತ್ತೆ ಅಲ್ಲಿ ಸುತ್ತಮುತ್ತ ಇದ್ದವ್ರಿಗೆ ಒಂದಿಷ್ಟು ಜನಕ್ಕ ಉಡಿ ತುಂಬಿದ್ಲಂತ. ಉಡಿ ತುಂಬಾಕ್ ಹೋಗಿದ್ದೆ. ಇವತ್ ಲಾಸ್ಟ್ ಪಿಂಕ್ ಕಲರ್ ಐತ್ರಿ ಸೀರೆ, ಪೂರ್ತಿ ಪಿಂಕ್ ಕಲರ್ ಸೀರೆ ನಂದು ಫುಲ್ ಬಾರ್ಡರ್ ಒಳಗ್ ದಡಿ ಸೀರೆ ಒಳಗ್ ಐತ್ರಿ. ಇವ್ ಎರಡು ಹುಡುಗರು ಕರ್ಕೊಂಡು ನಮ್ಮ ಮನೆಯವ್ರು ಈಗ ಜಸ್ಟ್ ಬಂದಾರ, ವಿಡಿಯೋ ಮಾಡತ್ತಾರ. ಎರಡು ಅಂದ್ರೆ 6:30ಗೆ ಬಾಕ, ನಾನು ನಮ್ಮ ಮನೆಯವರು ಊಟ ನೈಟ್ ಡ್ಯೂಟಿ ಹೋಗ್ತಾರ ಅಂತ ಹೇಳಿದ್ಲ. ಸರಿ ಆಯ್ತು ಅನ್ಕೊಂಡು ಇವ್ರಿಬ್ಬರನ್ನ ಕರ್ಕೊಂಡು ಸೀರೆ ಉಟ್ಕೊಂಡು ನನಗೆ ಮಳಿ ಒಂದ್ ಐತ್ ನೋಡ್ರಿ, ಹೋಗೋದಾಗಲ್ಲ ಅನ್ಕೊಂಡು ಸ್ವಲ್ಪ ಪಿಂಕ್ ಬ್ಲೌಸ್ ಪಿಂಕ್ ಐತಿ, ಒಳಗೆಲ್ಲ ಪಿಂಕ್ ಐತಿ ಅಂತೇಳಿ ಈ ಸೀರೆ ನಾ ಉಟ್ಕೊಂಡು ಹೋಗಿದ್ದೆ. ಈ ಸೀರೆ ಹೆಂಗ್ ಕಾಣುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಎಲ್ಲಾರು ಅಂತಿದ್ರು ಅಕ್ಕ ನಿಜ ಸೊರ್ಗಿ ನೋಡ್, ನಿಜ ಸೊರ್ಗಿ ನೋಡ್ ಅಂತೇಳಿ. ಅದು ಒಂದು ಒಂಥರ ಖುಷಿ ರೀ ನನಗ, ನೀ ಸೊರ್ಗಿ ನೋಡ ಅಂದ್ರ ಆಗಿನ ಬಿಟ್ಟು ನಾವ್ ಗೊತ್ತಿಲ್ಲ, ತೆಳಗಾಗಿ ಅಕ್ಕ ಅಂತ ಹೇಳಿ ಅಂದ. ನಾನ್ ಅಕ್ಕಿ ನೀನು ತೆಳಗಾಗಿ ನೋಡವ ಅಂತಂದ್ನಿ. ಏನು ಇಲ್ರಿ, ಊಟ ಮಾಡೋದು ಹುಡುಗರ ಜೊತೆಗೆ ಕಾಲ್ ತೆಗಿ, ಕಾಲ್ ತೆಗಿ. ಊಟ ಮಾಡೋದು ಹುಡುಗರ ಜೊತೆಗೆ ಮಧ್ಯಾಹ್ನ ಮೂಲಕ ಏ ಶ್ರೀ ಶ್ರೀ ಬೇರೆ ಬಕೆಟಿಗೆ ನೀರು ಹಚ್ಚು. ಹಾಗೆ ನೋಡ್ರಿ ಪೂಜೆ ಮಾಡಿದ್ಲು, ಕಂಕಣ ಕಟ್ಟಿದ್ಲು, ಉಡಿ ತುಂಬಿದ್ಲು. ಈಗ ಜಸ್ಟ್ ಹಂಗ ಬಂದ್ವಿ. ಬಂದ ತಕ್ಷಣ ಸೀರೆ ಬಿಚ್ಚಬೇಕಂತ ಅನಿಸ್ತು. ಇರ್ಲಿ ಆದ್ರೂ ಒಂದೆರಡು ರೀಲ್ಸ್ ಮಾಡಿದ್ರಾತು ಅನ್ಕೊಂಡು ಒಂದೆರಡು ರೀಲ್ಸ್ ಮಾಡಕ್ ನೋಡಿದ್ನಿ. ನಮ್ಮ ಹುಡುಗರು ನೋಡ್ರಿ, ನಾನೇನಾದ್ರೂ ಹಾ ಅಂತ ಸ್ಟಾರ್ಟ್ ಮಾಡಿಬಿಟ್ರೆ ಸಾಕು, ನಮ್ಮ ಓಂಕಾರ ಶ್ರೀ ಅಡ್ ಬಂದ್ಬಿಡ್ತಾನ. ಹಾಗಾಗಿ ಅದು ಸಿನಿಮಾ ಮಾಡೋದು ಹೆಂಗ ಆಕ್ಟಿಂಗ್ ಮಾಡೋ ಟೇಕ್ ತಗೋತಾರಲ್ಲ, ಬಂದ್ ಮಾಡಿ, ಗುಡ್ ಬಾಯ್. ಆ ತರ ಟೇಕ್ ಮೇಲೆ ಟೇಕ್, ಟೇಕ್ ಮೇಲೆ ಟೇಕ್, ಟೇಕ್ ಮೇಲೆ ಟೇಕ್ ತಗೊಂಡ್ ಒಂದ್ 2 ರೀಲ್ಸ್ ಮಾಡೀನ್ರಿ. ಅದನ್ನ ಬಿಟ್ರ ಮತ್ತೇನು ಜಾಸ್ತಿ ಇದನ್ ಮಾಡಿಲ್ಲ. ಈ ಸೀರೆ ಹೆಂಗ್ ಕಾಣುತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಫುಲ್ ಸಿಂಪಲ್ ಸೀರೆ, ಬ್ಲೌಸ್ ಒಂದೇ ಈ ತರ ಗ್ರ್ಯಾಂಡ್ ಬಂದೈತಿ. ಅವಾಗ ಸ್ಟಾರ್ಟಿಂಗ್ ಬಂದಾಗ ಏನೈತಿ ನಾನು 400 ರೂಪಾಯಿ ಕೊಟ್ಟು ತಗೊಂಡಿದ್ದೆ ರೀ. ಇವಾಗ ಏನ್ ಸಸ್ತ ಆಗ್ಯಾವ ನನಗೂ ಗೊತ್ತಿಲ್ಲ, ಯಾಕಂದ್ರೆ ಒಳ್ಳೆ ಇದು ತಗೊಳಕ್ ಹೋಗಿಲ್ಲ ನಾನು. ಕಲರ್ ಇಷ್ಟ ಆಯ್ತು ಅಂತ ಹೇಳಿ ತಗೊಂಡಿನಿ. ಮತ್ತೆ ನೋಡ್ರಿ, ಹಂಗ ಎಲ್ಲಾರು ನವರಾತ್ರಿ ಹಬ್ಬ ಪೂಜೆ ಮಾಡಿರ್ತೀರಿ, ಮತ್ತ ದಿನದ ಒಂದೊಂದ್ ತರ ಸ್ಪೆಷಲ್ ಮಾಡಿರ್ತೀರಿ. ದಸರಾ ಹಬ್ಬನು ಊರ್ ಕಡೆ ಐತ್ಲಾ, ಬನ್ನಿ ಹಬ್ಬ ಎಲ್ಲಾ ಬಹಳ ಗ್ರ್ಯಾಂಡ್ ಅನಸ್ತಾವು. ನೋಡ್ತೀನ್ರಿ, ಇಲ್ಲಿನೂ ಕೂಡ ಆದಷ್ಟು ಖುಷಿಲಿಂದ ಹಬ್ಬನ ಆಚರಿಸ್ಬೇಕಂತೇಳಿ ಮಾಡ್ತೀನಿ. ಮೇನ್ ಇನ್ನೊಂದೇನಪ್ಪಾ ಅಂತಂದ್ರ ನಮ್ಮ ಮನೆಯವ್ರದ್ದು ಸುಟ್ಟಿ ಇರಂಗಿಲ್ಲ. ಸುಟ್ಟಿ ಇತ್ತಂದ್ರ ಚಂದಾಗ ರೆಡಿ ಗಿಡಿ ಹಾಕೇಸಿ ಎಲ್ಲಾರು ಗುಡಿಗೆ ಅದು ಹೋಗಿ ಸ್ವಲ್ಪ ಟೈಮ್ ಕಳೆದು ಬರ್ತಿದ್ವಿ. ಇಲ್ಲಿ ಯಾಕೋ ಅವ್ರಿಗೆ ಸುಟ್ಟಿ ಕೊಡಂಗಿಲ್ಲ ಅಂತ. ನಾಡ್ದನು ಸುಟ್ಟಿ ಇಲ್ಲ ಬನ್ನಿ ಹಬ್ಬದ ದಿನಾನು.
ಸುಟಿ ಐತಿ 2ನೇ ತಾರೀಕು ಅಕ್ಟೋಬರ್ ಅಲ್ಲ, ಅಕ್ಟೋಬರ್ 2 ಸುಟಿ ಐತಿ.
ಅಲ್ಲ, ಒಟ್ಟು ಬನ್ನಿ ಹಬ್ಬದ ದಿನ ಸುಟ್ಟಿ ಇರುತ್ತಲ್ಲ. ಎದ್ದು ಎದ್ದು ನೋಡ್ಬೇಕ್ರಿ ಏನಾಗತ್ತ ಹೆಂಗಾಗತ್ತ ಅಂತ ಹೇಳಿ. ಎಲ್ಲಾದ್ರೂ ಹೋಗ್ಬೇಕಲ್ಲ. ಇಲ್ಲಿ ನವದುರ್ಗ ದೇವತೆ ಅದಾಳಲ್ರಿ, ನವದುರ್ಗ ಅಲ್ಲಲ್ಲ, ಸಾತೇರಿ ಮಾತಾ. ಸುಮ್ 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 ಅಲ್ಲಾರ ಹೋಗ್ಬೇಕಂತ ಅನ್ಕೊಂಡಿನ್ರಿ. ನೋಡೋಣಂತ ಏನಾಗತ್ತ ಅಂತ ಹೇಳಿ. ಊರ್ ಕಡೆ ನಾವ್ ಸಣ್ಣವ್ರಿದ್ದಾಗ ಸೀರೆ ಹೆಂಗ್ ನಾವೇ ಉಡ್ತಿದ್ವಿ, ಹೆಂಗ್ ಬೇಕ್ ಹಂಗ್ ಉಟ್ಟ ಅದ್ ಸಣ್ಣದ್ ಕಟ್ಕೋತಿದ್ದೀವಿ. ಸಣ್ಣದ್ ಕಟ್ಕೊಂಡ್ ಸಣ್ಣಬಿನ ಮ್ಯಾಗ ಸೀರೆ ಇಲ್ಲೆಲ್ಲಾ ಕಚ್ಚ ಕಚ್ಚ ಚುಚ್ಚುದು, ಇಲ್ಲಿ ಏನೈತಿ 9 ತಿಂಗ್ ಪ್ರೆಗ್ನೆಂಟ್ ಅರಂಗ್ ಹಿಂಗ್ ಉಬ್ಬುದು, ಹಂಗೆಲ್ಲಾ ಮಾಡ್ಕೊಂಡು ಗುಡಿಗೆ ಹೋಗಿ ಪೂಜೆ ಇದು ಫಸ್ಟ್ ಮಠಕ್ಕೆ ಹೋಗಿರಿ. ನಮ್ಮ ಊರಾಗ ವೀರೇಶ್ವರ ಮಠ ಐತ್ಲ, ಅಲ್ಲಿ ಊರಾಗ ಒಂಥರ ಏನೋ ಫೀಲಿಂಗ್, ನಮ್ಮಷ್ಟ್ ಚಂದ ಯಾರು ಕಾಣವಲ್ರು, ನಮ್ಮಷ್ಟ್ ಚಂದನೇ ಯಾರು ಇಲ್ಲ, ಸೀರೆ ನಮ್ಮಂಗ್ ಯಾರು ಉಟ್ಟಿಲ್ಲ ಅನ್ನೋ ಒಂಥರ ಫೀಲ್ ಅವಾಗ ಸಣ್ಣವ್ರಿದ್ದಾಗ. ಈ ಫೀಲ್ ನೀವ್ ಯಾರೆಲ್ಲ ಅನುಭವಿಸ್ತೀರಿ ಅದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಸೀರೆ ಅಂದ್ರೆ ಒಂಥರ ನಂಗೆ ಕೂಡ ಉಡಾಕ ಇಷ್ಟ ಆದ್ರ ಕಾಮನ್ ಮಾಮೂಲಿ ಆಗ್ಬಿಟ್ಟೈತ್ರಿ. ಆದ್ರೆ ಇಲ್ಲಿ ಯಾವಾಗಾರ ಮುಟ್ತೀವಲ್ಲ ಒಂಥರ ಖುಷಿ ಫೀಲ್ ಅನ್ಸುತ್ತ. ಈ ಹುಡುಗರಿಂದ ಜಾಸ್ತಿ ಟೈಮ್ ಅದನ್ನ ಫೀಲ್ ಮಾಡಕ್ಕೂ ಆಗಂಗಿಲ್ಲ. ಜಲ್ದಿ ಯಾವಾಗ ಬಿಸಿಲಪ್ಪ ಹಂಗಾಗ್ಬಿಡುತ್ತೆ. ಇಲ್ಲಿ ಜಗ್ಗದು ಇಲ್ಲಿ ಜಗ್ಗದು ಹಿಂಗೆಲ್ಲ ಮಾಡೋದ್ ಮಾಡ್ತಿರ್ತಾರೆ. ಈ ಸದ್ಯಕ್ಕೆ ರೊಟ್ಟಿ ಮಾಡ್ಬೇಕು, ಪಲ್ಯ ಮಾಡ್ಬೇಕು, ಒಂಚೂರು ಬಿಸ್ಕಿಟ ನಮ್ಮ ಓಮ ಎಲ್ಲ ಒಗದ್ ಒಗದು ಪುಡಿ ಪುಡಿ ಮಾಡನ್ರಿ. ಗುಡ್ಡೆ ಬಿಸ್ಕಿಟ, ಗುಡ್ಡೆ ಬಿಸ್ಕಿಟ್ ಖೀರ್ ಮಾಡೋಣ ಅಂತ ಬರ್ರಿ. ಬಾಯ್. ಏ ರೆಡಿ. ಏ ಓಮ್, ನಮ್ಮ ಓಮ್ ಡ್ಯಾನ್ಸ್ ಮಾಡ್ತಾನೆ. ನನ್ ಬಂಗಾರ ಅಂದ್ರೆ ಯಾರು? ನನ್ ಬಂಗಾರ ಅಂದ್ರೆ ಯಾರು? ಗುಡ್ ಬಾಯ್. ನನ್ ಮಗ ಅಂದ್ರೆ ಯಾರು? 1 2 3 ಸ್ಟಾರ್ಟ್. ಏ ಡಾನ್ಸ್. ಏ ಕಬಡ್ಡಿ ಆಡ್ರಿ ಇಬ್ರು, ಕರಾಟೆ ಮಾಡ್ರಿ ಇಬ್ರು, ಕರಾಟೆ ಆಡ್ರಿ. ಆಡ್ರಿ ಕರಾಟೆ. ನನ್ ಜೊತೆಗಲ್ಲ, ಅವ್ನ ಒಮ್ಮನ್ ಜೊತೆಗೆ ಆಡ್ರಿ. ಹಾ, 1 ರೆಡಿ 1 ಆಕ್ಷನ್. ಶಾ ಆ ಪ್ಶ್ಯಾವ್. ಬಾ ಇಬ್ರು ಮಾಡೋಣ ಬಾ. ಚಿಕ್ಕು ಶೂ ಆ ಯಪ್ಪು. ಎದ್ದ ಎದ್ದ ಜಲ್ದಿ ಎದ್ದ. ಆ ಪ್ಶ್ಯಾವ್. ಸರಿ ನೀನು ನಮ್ಮ ಶ್ರೀ ಚೆನ್ನಾಗಿ ಹೂ ಯಮ್ಮ ನೀನೇ ಬೀಳ್ತಾರ. ನೀನು ತನ್ನಾಡ್ರಿ. ಹಾ ಓಮ್ ಅವ್ವಾ. ಉಟ್ ಎದ್ದ. ಜೋರ್ ಹೊಡಿಬಾರ್ದಾ? ತಡಿ ತಡಿ, ಜೋರ್ ಹೊಡಿಬಾರ್ದಾ? ಫೈಟಿಂಗ್ ಆಡ್ರಿ ಇಬ್ರು. ಸಾವ್ಕಾಸ್ ಜೋರು. ಏ ಗುಡ್ಬಾರ್ದು, ಸಾವ್ಕಾಸ್ ಮಾಡ್ಬೇಕಪ್ಪಾಜಿ. ಅವ್ನ್ ಕೆಡಬೇಡ, ಕೆಡವಿದ್ರೆ ಒಳ್ಳೆ ಆಡಲ್ಲ ಅವ್ನ ಜೊತೆಗೆ.
ಏಯ್.
ನಮ್ ಶ್ರೀ ರೀ ಇದನ್ ನೋಡ್ತಾನ್ರಿ, ಸ್ಪೈಡರ್ ಮ್ಯಾನ್ ಇದು. ಒಟ್ಟ ಸ್ಪೈಡರ್ ಮ್ಯಾನ್ ಏನ್ ಮಾಡ್ತಾನಲ್ಲ, ತಾನು ಅದೇ ಮಾಡ್ತಾನ. ಅದು ಸ್ಪೈಡರ್ ಮ್ಯಾನ್ ಒಂದು ಇದ್ರೊಳಗ ಹಿಂಗ ಕುರ್ಚಿ ಎತ್ತಗೆದು, ಈ ಸೈಕಲ್ ಎತ್ತಗುದು, ಹಿಂಗ ಒಟ್ಟ ಸಾಮಾನ್ ಎತ್ತಿಗೆದು.
ಏಯ್.
ಅವನ್ನೆಲ್ಲ.
ಸಾಕು ಸಾಕು.
ಹಿಂಗೆಲ್ಲ ಕುರ್ಚಿ ತಿನ್ನೋದು, ಟೇಬಲ್ ತಿನ್ನೋದು, ಹಿಂಗೆಲ್ಲ ಮಾಡ್ತಾರ ನೋಡ್ರಿ. ಅದನ್ನ ನೋಡಿ ಹಂಗ ಮಾಡಕ್ ಹೋಗ್ಬೇಡ್ರಿ. ಸಾಕು ಸಾಕು. ಬಾಯ್ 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 ಬಾಯ್. ಹೆಂಗೈತೆ ನೋಡಿ ಮನಿ ಸದ್ದ ಫ್ರೆಂಡ್ಸ. 1 ಲೀಟ್ರ್ ಆವಾಜ್ ಬರ್ತಾನೆ ನೋಡ್ರಿ. ಅವ್ರ ಅಪ್ಪನ ಎದ್ದಾನ. ಶ್ರೀ ಶ್ರೀ ಸೈಲೆಂಟು, ಅವ್ರ ಪಪ್ಪ ಸೈಲೆಂಟು, ನಮ್ಮ ಓಮ್ ಸೈಲೆಂಟ್ ಇದ್ದ. ವಿಡಿಯೋ ಚಲೋ ಮಾಡೋಣ. ಚೋಟು ಬೋಟ್ ಅದಿರಿ, ಮಾಡ್ರಿ ಒಬ್ರ ಅವಾಜ್. ಒಂದಿಟ್ಟು ಮೊಬೈಲ್ ಚಲೋ ಮಾಡೋದು ಪುರ್ಸತ್ತಿರಲ್ಲ ನಂಗೆ. ಕೊಯ್ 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 ಚಲೋ ಮಾಡ್ದನ. ಅವ ಹೆಂಗ್ ಬಿದ್ದ ನೋಡ್ರಿ. ಪ್ಯಾಂಪರ್ಸ್ ಹಾಕೊಂಡ್ ಕೇಶಿ ಗಪ್ಪ. ಈಗ ಅವಾಜ್ ಮಾಡೋದಿಲ್ಲ ಒಟ್ಟ.
ನಡೀತಾನು.
ಯಾರು ನಗ್ತಾರ? ಒಂದಿಟ್ಟರ ಅವಾಜ್ ಮಾಡ್ರಿ ಈಗ. ನೋಡಲ್ಲಿ, ನಗಕತ್ರ ಮತ್ತೆ ಅಳಕ್ ಚಾಲು ಮಾಡ್ತಾನ ಅವ. ಇಷ್ಟು ಪಕ್ಕ ಅದಾರ ಇವರು. ಅಬ್ಬಾ.
ಓ ಮತ್ತೆ ಓ.
ಮಾಡು ಮಾಡು.
ಅನಿಸ್ತಾನ.
ಹ್ಮ್ ಮತ್ ಅಳ. ಟ್ವಿಂಕಲ್ ಟ್ವಿಂಕಲ್ ಆಡು. ಸಿರಿ ಸಿರಿ, ನೀ ಟ್ವಿಂಕಲ್ ಟ್ವಿಂಕಲ್ ಆಡು. ಜೋರ್, ಅದನ್ನ ಜೋರ್ ಆಡ್ಬೇಕು. ಅದನ್ನ ಕೈ ತೆಗಿ, ಬ್ಯಾಂಕ್ ಕೈ ತೆಗಿ.
ಫ್ಯಾನ್ ಬಂದ್ ಮಾಡು. ಇದು ಮಾಡು, ಫ್ಯಾನ್ ಬಂದ್ ಮಾಡು.
ಅವಳು ಹಳೆ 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 ಅನ್ನಕತ್ತಾನ.
ಫ್ಯಾನ್ ಬಂದ್ ಮಾಡು, ಸಪ್ಪಳ ಕೇಳು.
ಹಾಗ ನೀ ಅವ ಎಳೆ ಅಂತಿ. ಸಿರಿ, ನೀ ಆಡಪ್ಪ, ಟ್ವಿಂಕಲ್ ಟ್ವಿಂಕಲ್ ಆಡು. How I wonder, how I wonder what. ಕೈ ತೆಗಿ ಅದನ್ನ. ಹಾಂ, how I wonder what you
ಕೈ ತೆಗಿ.
Up above the world's high, like a diamond
ಕೈ ಬಿಟ್ಟ ಬಾಯಿ ಬಾಯಿ ಕೈ
in the sky. Twinkle twinkle. ಜೋರ್ ಆಡು, ದನಿ ಐತಿಲ್ಲ, ಉಂಡಿ ಇಲ್ಲ. ಆಡ್, ಜೋರ್ ಆಡು.
ಫ್ಯಾನ್ ಬಂದ್ ಮಾಡ ಕೇಳ.
ತಡಿ.
ಹ್ಞೂ ಹ್ಞೂ ಹವ್ವೈ. ಹ್ಞೂ ವಾಟುವ. ಹ್ಞೂ ಅಪ್ಪ. What's like A. ಹ್ಞೂ ಮುಂದೆ like a diamond in the sky. ಹ್ಞೂ ABCD. ಹ್ಞೂ ಹ್ಞೂ <laughs> ಹೇ ಸರ್ಗಿಲ್ಲ, ABCD ಆಟಾಡ್ತಾನ. ಹ್ಞೂ ABCD. A.
ಏ, ಅದು ಎಂದಾರು ಕೇಳೋದಿಲ್ಲ ಸರಿಯಾಗಿ.
ಹ್ಞೂ ಜಾನಿ ಜಾನಿ ಕರೆಕ್ಟ್ ಆಡು, ಕರೆಕ್ಟ್ ಆಡು, ಫಸ್ಟ್ಲಿಂದ ಆಡು. ಜಾನಿ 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 ಜಾನಿ. ಹಾಂ. ಎಸ್ ಪಾಪ. ಹ್ಞೂ ಹ್ಞೂ ಈಟಿಂಗ್. ಹ್ಞೂ ಟೆಲ್ಲಿಂಗ್ ಲೈಸ್. ಹ್ಞೂ ಮರ್ತೇನ ಆಗಕ್ಕೆ ಏನೋ ಒಂದಿನ ಆಗಿಲ್ಲ. ABCD ಆಡು. ABCD. ಹ್ಞೂ EFG. ಇದು ಆಡು. A for B for
Apple. D for cat.
B for C for
B ball. B for cat.
Cat. D for
D for dog.
E for E for E for ಹ್ಞೂ E for elephant.
D for ball. B for D for D for Elephant.
F for ಹ್ಞೂ F for ಹ್ಞೂ ಹ್ಞೂ ಕರೆಕ್ಟ್ ಹೇಳು.
D for F for
Fish.
Fish.
H for horse.
F for Horse.
ಹ್ಞೂ ಮತ್ತೆ ಸಂಡೇ ಮಂಡೇ ಹೇಳು.
Sunday Monday.
ಹ್ಞೂ ABCD ಹೇಳಂದ್ರೆ ABCD, Sunday Monday ಹೇಳಂದ್ರೆ Sunday Monday, Johnny Johnny ಅಂದ್ರೆ ಜಾನಿ ಜಾನಿ ಎಸ್ ಪಪ್ಪ. ಹಾ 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 ಹಾ. ಹಾಂ, ಮತ್ತೇನು ಬರ್ತೀನಿ ನಿನಗೆ? 1 2 3 ಹೇಳು. 1 2 3 ಕರೆಕ್ಟ್ ಹೋಗ್ತಾನೆ. ಹ್ಞೂ 1.
ಓಕೆ.
1.
1, 2, 3, 4, 7, 5, 7, 6,
ಹಾಂ. ಹ್ಞೂ. ಹ್ಞೂ. ಹಾಂ. 5. ಹ್ಞೂ. 6. ಹಾಂ. ಹ್ಞೂ. 7.
7,
ಹಾಂ. ಹ್ಞೂ. 8.
8,
ಹಾಂ. 9.
9.
ಮತ್ತು ನಾನೇ ಹೇಳ್ಕೊಟ್ಟಂಗಾತಲ್ಲ, ನಿನಗೇನು ಬಂದಂಗಾತು? ಓಮು ಜಾನಿ ಜಾನಿ ಆಡಪ್ಪಾಜಿ. ಹ್ಞೂ, ಜಾನಿ ಜಾನಿ ಅನ್ನು ಅಪ್ಪ ಅಪ್ಪ ಬಂದಂತ ನೋಡಿ. 1 2 3 ಓದಮ್ಮ. 1. ಓಮ್ ಓಮ್ ಓಮ್.
Mummy,
1 2 3 ಓದು. 1
Nana,
1.
Mummy.
1 2 3 ಬೋಲ್. 1.
ಏಯ್ ಬೋಲದು.
ಏ ಓಂ ನಮಃ ಶಿವಾಯ ಅನ್ನು.
ಜಯ
ಓಂ ನಮಃ ಶಿವಾಯ.
ಜೈ ಶ್ರೀರಾಮ್ ಬೋಲ್.
ಜೈ ಶ್ರೀರಾಮ್. ಓ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಬೋಲ್.
Very good.
ಜೈ ಶ್ರೀರಾಮ್.
ಏ ಓಮು ಹರ ಹರ ಶಂಭೋ ಶಂಭೋ ಶಿವ ಮಹಾದೇವ. ಶ್ರೀ ಹರ ಹರ ಶಂಭೋ ಅನ್ನು. ಹರ ಜೋರಾಗ. ನೆಟ್ಟಗ ಕುಂದ್ರು, ಕೈ ಕಟ್ಟು, ಸಾಲ ಹಿಂಗ ಕುಂದಿರ್ತಿದ್ದಿ. ಹ್ಞೂ, ಹರ ಹರ. ಹ್ಞೂ. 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 ಹಾಡೋನ ಬಾ, ಹಾಡೋನ ಬಾ, ಹಾಡು. ಹಾಡೋನ ಬಾ. ಹೆಂಗ್ ಮಾಡ್ತಾರೆ ಡ್ಯಾನ್ಸ್, ಹೆಂಗ್ ಮಾಡ್ತಾರೆ? ಏನ್ ಮಾಡ್ತೀಯ ನೀನು ಚಂತನ?
ಏನು ನಿಮಿಷ.
ನಮ್ಮ ಮನೆಯವರು ಒಂದಿಟ್ಟು ಏನಾರ ಹೇಳ್ಕೊಡ್ಬೇಕನ್ನಲ್ಲ, ಮಾಡಿಕೊಡ್ಬೇಕನ್ನಲ್ಲ.
ಯಾ ನನಗೆ ನಿದ್ದೆ ಬಂದ ಏನು ಸುಮ್ಮನೆ.
ಬರೇ ಇದೆ ರೀ, ನಂಗೆ ನಿದ್ದೆ ಬಂದೈತಿ. ಇಲ್ಲ ಅಂದ್ರೆ ನಾನು ಎಲ್ಲ ಬಾಂಡೆ ಗಿಂಡೆ ತಿಕ್ಕಿ ಊಟ ಗಿಟ ಮಾಡಾದ್ಮೇಲೆ ಒಂದಿಷ್ಟು ರಚಿತಾ ಬಂದಿರ್ತಾಳೆ, ಹಿಂಗೆ ಹೊರಗೆ ಹೋಗಿ ಬರ್ತೀವಿ ಅಂತ ಹೇಳ. ಈಗ ಒಂದು ನಾಲ್ಕೈದು ದಿನ ಆತ್ರಿ ಬ್ಯಾಡ್ಮಿಂಟನ್ ಆಡಕತ್ತಿಲ್ಲ. ಹೊರಗೆ ಹೋಗಿ ಬರ್ತೀವಿ ಬರ್ಬೇಕಂತ ಹೇಳಿ ಅನ್ನೋಷ್ಟೊತ್ತಿಗೆ ಬಂದ ಊಟನೇ ಚಾಲು. ಏ ಆಶ್ ಬಿಡ, ನಂಗೆ ನಿದ್ದೆ ಬಂದದ, ಆಶ್ ಬಿಡ, ನಂಗೆ ನಿದ್ದೆ ಬಂದದ. ಪಾ ಕೇಳಿ ಕೇಳಿ ಅವ್ರದ್ದು ಇದ್ರಾಗ್ಲಾಗತ್ರಿ. ಇರ್ಲಕ್ರಿ ಫ್ರೆಂಡ್ಸ, ಮತ್ತೆ ನಾಳೆ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ನೋಡಕ ಬಾಯ್ ಹೇಳ್ತೀನಿ.